Hi guys, welcome back to my channel. ಹೇಗಿದ್ದೀರಿ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದೊಂದು ಡೈಲಿ ವ್ಲಾಗ್. ಇವತ್ತು ಅತ್ತೆ ಮಾವ ಕೂಡ ಬರ್ತಾರೆ. ಸೊ ಅವ್ರ ಜೊತೆ ಎಲ್ಲನೂ ಒಂದು ಫ್ಯಾಮಿಲಿ ವ್ಲಾಗ್ನ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಈಗ ಬೆಳಗ್ಗೆ ಅರೌಂಡ್ 8:30 ಆಗಿದೆ ಮಾರ್ನಿಂಗ್. ಇವನು ಪಾಪು ಇವಾಗ ಎದ್ದ 8:30ಗೆ. ಅವನಿಗೆ ನಾವು ಎದ್ದ ತಕ್ಷಣವೇ ಬೆಳಗ್ಗೆ ಒಂದು ಡ್ರೈ ಫ್ರೂಟ್ ಲಾಡುನ ಕೊಡ್ತೀವಿ.
ಚಿನ್ನು, ಏನ್ ತಿಂತಾ ಇರೋದು ನೀನು?
Good boy, good boy. Guys, ಬೆಳಗ್ಗೆ ಎದ್ದ ತಕ್ಷಣನೇ ಮಕ್ಕಳಿಗೆ ಈ ಡ್ರೈ ಫ್ರೂಟ್ ಲಡ್ಡು ಕೊಡೋದ್ರಿಂದ ಅವ್ರ weight gain ಕೂಡ ಆಗುತ್ತೆ, ಹಾಗೆ ಹೆಲ್ತ್ಗೂ ಕೂಡ ಒಳ್ಳೇದು. ಅದಕ್ಕೆ ನಾವು ಬೆಳಗ್ಗೆ ಎದ್ದ ತಕ್ಷಣನೇ ಇವನಿಗೆ ಅದನ್ನು ಕೊಡ್ತೀವಿ.
ವಾವ್, ಬ್ಯೂಟಿಫುಲ್ ಇದು. ಚಿಕ್ಕಿ ಕಡೆ ಹೋಗಪ್ಪ.
ಇಲ್ಲಿ ಅಮ್ಮ ಮಧ್ಯಾಹ್ನ ಊಟಕ್ಕೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ರು. ನಾನು ಕೂಡ ಹೆಲ್ಪ್ ಮಾಡೋಣ ಅಂತ ಹೇಳ್ಬಿಟ್ಟು ಒಳಗಡೆ ಬಂದೆ. ಅಷ್ಟರಲ್ಲಿ ಅತ್ತೆ ಮಾವ ಕೂಡ ಊರಿಂದ ಬಂದಿದ್ರು. ಅಮ್ಮ ಸಾಂಬಾರ್ಗೆ ರೆಡಿ ಮಾಡ್ಕೊಳ್ತಾ ಇರೋದು ನೋಡ್ಬಿಟ್ಟು ನಮ್ಮ ಅತ್ತೆ, ನಾನು ಊರಿಂದ ಸುವರ್ಣ ಗೆಡ್ಡೆನೆ ತೊಗೊಂಡು ಬಂದಿದ್ದೀನಿ, ಅದನ್ನು ಹಾಕಿ ಮಾಡಿದ್ರೆ ತುಂಬಾ ಹೆಲ್ತ್ಗೂ ಒಳ್ಳೆಯದು ಆ್ಯಂಡ್ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳಿದ್ರೆ. ಅದಕ್ಕೆ ನಾವು ಇದನ್ನು ಅಷ್ಟು ಉಪಯೋಗಿಸೋದಿಲ್ಲ ನಮ್ಮ ಅಮ್ಮನ ಮನೆಯಲ್ಲಿ ಆಗಲಿ ನಾನಾಗಲಿ, because ನನಗೆ ಇದ್ರ ಬಗ್ಗೆ ಅಷ್ಟು ಗೊತ್ತಿರಲಿಲ್ಲ.
ಈ ಒಂದೇ ದಿನಕ್ಕೆ ಏನು ಹೇಳಕ್ಕಾಗಲ್ಲ ನೋಡಂತೆ.
ನಮ್ಮ ಅತ್ತೆ ಇದ್ರ ಬಗ್ಗೆ ಹೇಳ್ತಾ ಇದ್ರು ತುಂಬಾ ಒಳ್ಳೆಯದು ಅಂತ ಹೇಳಿ.
ವಾಚ್ ವಾಚ್ ನೀರು.
ಏನಮ್ಮ? ಹ್ಞೂ, ಅಲ್ಲ, ಏನು ಚೆನ್ನಾಗಿ ಮಾಡ್ಯಾರಂತ?
ಕೆಲ್ಸಕ್ಕೆ ಬಂದು ಹೊಸಬ್ರು ಬಂದವ್ರೆ ಇವತ್ತು.
ಹೌದಾ? ಹ್ಞೂ, ಈಗೆಲ್ಲ ಕಾಣಂಗೆ ಮಾಡಿದಾರಲ್ವ
ಅಲ್ಲ, ಮನೆದು, ಮನೆ ಕೆಲ್ಸಕ್ಕೆ.
ಇಲ್ಲಿ? ಹೌದಾ? ಹ್ಞೂ, ಆ ಎಮ್ಮ ಹೋಯ್ತಾ?
ನಮ್ಮ ಅತ್ತೆನೂ ಹೆಲ್ಪ್ ಮಾಡ್ತೀನಿ ಅಡುಗೆಗೆ ಅಂತ ಹೇಳ್ಬಿಟ್ಟು ಅವರೇ ಇದನ್ನು ಕಟ್ ಮಾಡಿ ಕೊಡ್ತಾ ಇದ್ದಾರೆ. ಆ್ಯಕ್ಚುಲಿ ಇದು ಎಲ್ಲರಿಗೂ ಆಗಲ್ಲ ಅಂತ, ಮುಟ್ಟಿದ್ರೆ ಕೈಯೆಲ್ಲ ಕಟ್ತಾ ಬರೋದೆಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು ಅವರು ಕೈಗೆ ಎಣ್ಣೆ ಹಚ್ಕೊಂಡು ಮಾಡಿದರೆ ಏನೂ ಆಗಲ್ಲ ಅಂತ ಹೇಳಿದ್ರು.
ಅಲ್ವಾ? ಅಲ್ಲಿ ಚಾಕುಲಿ ಆಗುತ್ತೆ ಅಂತೆ, ಇದು ಹಿಂಸೆ ಆಗಲ್ವಾ?
ಬಟ್ ನೀವೇನಾದರೂ ಟ್ರೈ ಮಾಡಬೇಕಂದ್ರೆ ಗ್ಲೌಸ್ ಹಾಕೊಂಡು ಟ್ರೈ ಮಾಡಿ, ಫಸ್ಟ್ ಟೈಮ್ ಏನಾದರೂ ಇದನ್ನು ಕಟ್ ಮಾಡ್ತಾ ಇದ್ದೀವಿ ಅಂತ ಅಂದರೆ.
ನಮ್ಮ ಹಿಡಿಗೆ ಸ್ವಲ್ಪ ಬಹಳ ಶಾರ್ಪ್ ಐತೆ. ಇದು ಬೆಳ್ದಿದ್ದ ಇದ್ರ ಕಡೆನಂತೆ.
ಹ್ಞೂ ಬೆಳೆದಿತ್ತು. ಹ್ಞೂ, ಅಲ್ಲೇ ಇದೆ. ಇನ್ನೂ ಒಂದಿತ್ತಾ? ಹ್ಞೂ, ಇರಲಿ.
ಒಂದು ಗಿಡಕ್ಕೆ ಎಷ್ಟು ಬೆಳೆಯುತ್ತೆ?
ಒಂದೇ.
ಒಂದೇ ಗಿಡ.
ಹಾಂ, ಇದು ಒಂದು ಗಿಡಕ್ಕೆ ಒಂದೇ ಇಷ್ಟು ಇಷ್ಟು ಹಾಕಿರ್ತೀವಿ.
ಇದ ಗಡ್ಡೆನೆ ಹಾಕದ?
ಹ್ಞೂ ಹ್ಞೂ, ಇದನ್ನ 5 ಪೀಸ್ ಮಾಡಿ ಹಾಕೋದು. 5-6 ಪೀಸ್ ಮಾಡಬೇಕು. ಇಷ್ಟು ದಪ್ಪ ಎಲ್ಲ ಬರುತ್ತೆ.
ನೋಡಿದೀನಿ, ಎಲ್ಲ ಮಾರಕ್ಕಿಟ್ಟಿರ್ತಾರಲ್ಲ ತರಕಾರಿ ಅಂಗಡಿ.
ಹಾಂ ಹಾಂ.
ಗದ್ದೆಲಿ ಬೆಳೆಯೋದ ಇದು?
ಹ್ಞೂ, ಗದ್ದೆ ಹೊಲ.
ಸ್ವಲ್ಪ ನೀರು ಜಾಸ್ತಿ ನೀರು ಬೇಕು.
ಇದು ಈ ಸರಿ KG 50 ರೂಪಾಯಿ ಆಗಿರೋದು.
ಹಾಂ,
ಯಾವಾಗಲೂ ಕಡಿಮೆ ಇರೋದು.
ಜಾಸ್ತಿ ಆಗೈತಾ?
ನಾವು ಹಾಕ್ತಿದ್ವಿ, ಕಡಿಮೆ ಆಗುತ್ತಲ್ಲ ಅಂದ್ಬಿಟ್ಟು ಹಾಕ್ಲಿಲ್ಲ ಈ ಸರಿ.
ಹಾಂ
ಈ ಸರಿನೇ ಹೈಯೆಸ್ಟ್ ರೇಟು.
ಹಾಂ. ಎಷ್ಟು ಹಾಕಿದ್ರಿ ಈ ಸಲ?
ಇಲ್ಲ, ಹಾಕೇ ಇಲ್ಲ. ಒಂದೆರಡು ಮನೆಗೆ ಅಂತ ಹಾಕಿದ್ದು. ಹಿಂದೆ ಕೆಸ ಹಾಕಿದ್ವಿ.
ಕೆಸ
ಕೆಸ 2 ಟನ್ ಆಯಿತು.
ಅದು ಒಳ್ಳೆ ರೇಟ್ ಅಂತಲ್ಲ.
ಹ್ಞೂ, 20 30 ರೂಪಾಯಲ್ಲಿ ಕೊಟ್ವಿ ನಾವು. ಇವಾಗ ಇನ್ನೂ ರೇಟ್ ಆಗಿದೆ.
2 ಟನ್ ಅಂದ್ರೆ 2000 ಕೆಜಿ.
ಹಾಂ, ಏನು ಗಟ್ಟಿ ಐತೆ.
ಹ್ಞೂ, ಇದನ್ನ ಐದೈದು ಪೀಸ್ ಮಾಡಾಕದೇ ಕಷ್ಟ ಅಂತ ಮಾಡೋದಿಲ್ಲ ಬೆಳಿಗ್ಗೆ.
ಹ್ಞೂ, ಹಿಂಗಿರುತ್ತೆ ನೋಡಿದ.
ಇದನ್ನ ಹೆಚ್ಚಿಬಿಟ್ಟು ಮಾರ್ತಿರ್ತಾರಲ್ವಾ ಎಲ್ಲೋ ಮಾರ್ಕೆಟಲ್ಲೇನೋ.
ಹ್ಞೂ.
ಹೆಚ್ಚಿರ್ತಾರೆ.
ನಿನ್ಗೆ ಯಾರು ಕೊಟ್ಟಿದ್ರಲ್ಲಮ್ಮ ಒಂದ್ಸಲ?
ಅಯ್ಯೋ, ತುಂಬ ಬೆಳೀತಿದ್ರು ಕಣವಾಗ. ಈಗ ಕಡಿಮೆ ಮಾಡಿಬಿಟ್ರು, ರೇಟ್ ಇಲ್ಲ ಅಂತ.
ವಾ,
ಈಗ ರೇಟ್ ಆಗೈತೆ.
ಅದೇ ಬೆಳೆಯೋರು ಕಮ್ಮಿ ಆಗಿರೋದಕ್ಕೆ.
ಹ್ಞೂ, ಅದೇ.
ಒಂದ್ಸಲ ಕೆಲಸ ತರಕಾರಿ ಜಾಸ್ತಿ ಹಾಕ್ತಿದ್ದೀನಲ್ಲ,
ಹಾಂ,
ತೆಗಿರ್ತದೆ.
ನೀವು ಕಟ್ ಮಾಡ.
ಇದ್ರದ್ದು ಪಲ್ಯ ಎಲ್ಲ ಮಾಡ್ಬೋದಾ?
ಹ್ಞೂ, ಚಪಾತಿಗೆಲ್ಲ ಚೆನ್ನಾಗಿರುತ್ತೆ.
ಹೆಂಗ್ ಮಾಡೋದು ಪಲ್ಯನ?
ಮಾಮೂಲಿ ತಗೊಳ್ರಿ ನಿಮ್ಮಿಬ್ರದ್ದು ಟೀ.
ಮಾಡಿರೋದು ಕಡಿಮೆ ಅಲ್ವಾ ಅಮ್ಮ?
ಮಾಡಿಲ್ಲ
ಮಾಡಿಲ್ಲ.
ತಿನ್ಬೇಕಲ್ವ?
ತರೋದು ಇಲ್ಲ ನಾನು.
ಹೌದಾ?
ಅಷ್ಟು ಮಾಡೋದು ಕೈ ಹೆಚ್ಚಿದ್ರೆ ತುರಿ ಬಂದ್ಬಿಡುತ್ತೆ,
ಹಾಂ ಹಾಂ. ಹ್ಞೂ.
ಕೆರ್ತ.
ಇಲ್ಲ, ಕಡಿಯುತ್ತೆ ಕೆಲವ್ರಿಗೆ. ನಮ್ದು ಎರಡು ಕೈ.
ಅಂದ್ರೆ ಅದು ಫಸ್ಟಿಂದ ಮಾಡಿರೋರಿಗೆ ಏನಾಗಲ್ಲ ಅನ್ಸುತ್ತೆ.
ಹ್ಞೂ, ಇಲ್ಲ, ಅಮ್ಮಂಗೆ ಅಂತಲ್ಲ, ಕೆಲವ್ರಿಗೆ ಕಡಿಯುತ್ತೆ
ಹಾಂ ಹಾಂ
ಕುಡಿತಾಳ
ಮಾತ್ರ. ಅದು ನಾನು ಏನು ಇಷ್ಟಪಡ್ತಿರ್ಲಿಲ್ಲ ಆಗ.
ಹಾಂ
ಆಮೇಲೆ ಆಮೇಲೆ ಭಾಳ ಒಳ್ಳೇದು ಅಂದ್ರೆ ಸ್ಟೋನ್ವರೆಗೂ ಹೋಯ್ತಲ್ಲ, ಹಂಗಾಗಿ.
ಹಾಂ ಹಾಂ. ಕಿಡ್ನಿ ಸ್ಟೋನ್ಗೆ ಇದೆ.
ಹಾಂ, ಕಿಡ್ನಿ ಸ್ಟೋನ್ಗೆ ಸಖತ್ ಒಳ್ಳೇದಂತೆ.
ಹ್ಞೂ.
ಅಲ್ಲಿ ಒಬ್ಬರು ಮಾಸ್ಟ್ರ್ ಇದ್ದರು, ಅವ್ರಿಗೆ ಇದನ್ನು ತಿಂದಮೇಲೆ ಹೋಗಿದ್ದಂತೆ, ಆಪ್ರೇಷನ್ ಮಾಡಬೇಕು ಅಂದಿದ್ರಂತೆ.
ಹಾಂ. ಹೌದಾ?
ಹ್ಞೂ
ಓ, ಆಪ್ರೇಷನ್ ಮಾಡೋದು ತಪ್ಪಿಸುತ್ತಾ ಇದು?
ಹ್ಞೂ, ತಪ್ಪಿಸ್ತು.
ಹಾಂ.
ಸಣ್ಣ ಕೆತ್ತಲ ನಿಮಗೆ?
ಆಲೂಗಡ್ಡೆ ಥರ ಹೆಚ್ಚಿದ್ರಾಗುತ್ತಲ್ಲ?
ಇಷ್ಟು ಸಾಕಲ್ಲ?
ಹ್ಞೂ ಅಲ್ಲಮ್ಮ, ಇಲ್ಲ, ಆಲೂಗಡ್ಡೆ ಹಾಕ್ತೀವಲ್ಲ ಸಾರಿಗೆ, ಅಷ್ಟಿದ್ರೆ ಸಾಕು.
ಇನ್ನೂ ಸಣ್ಣ ಮಾಡಲ? ಇಷ್ಟು ಮಾಡಲ?
ಹಾಂ. ಇದ್ರ ಜ್ಯೂಸ್ ಎಲ್ಲ ಮಾಡ್ಬೋದಾ?
ಹಾಂ, ಬಾಯಿ ಕಡಿಯುತ್ತೆ.
ಬರಲ್ಲ. ಹೌದಾ?
ಹ್ಞೂ, ಬೇಯಿಸೇ ಬಸಿಬೇಕು ಇದನ್ನ. ಸಾಂಬಾರಿಗೆಲ್ಲ ಹಂಗೆ ಹಾಕ್ಬೋದು, ಬೇಯಿಸಿದ್ರೇ ತಿನ್ನೋಕೆ ಬರೋದು.
ಹಾಂ. ಓ, ಅಂದರೆ ಕುಕ್ಕರಲ್ಲಿ ವಿಸಿಲ್ ಹಾಕ್ಸಿದ್ರೆ ಆಗುತ್ತಲ್ಲ.
ಬದುಕು. ಹ್ಞೂ, ಹಸಿದೆಲ್ಲ ಯೂಸ್ ಮಾಡೋಕ್ಕಾಗೋದೇ ಇಲ್ಲ.
ಹ್ಞೂ. ಇವಾಗ ಸಾರ್ಗೂ ಕುಕ್ಕರಲ್ಲಿ ಬೇಯಿಸ್ಕೋಬೇಕಾ?
ಹ್ಞೂ ಹ್ಞೂ. ನಾವು ಭಾಳ ಬೆಳಿತಿದ್ವಿ.
ಹಾಂ.
ಇದ್ರ ಪಲ್ಯ ಮಾಡಿದ್ರೆ ತಿಂತಿದ್ದಿಲ್ಲ ಆಕಾಶ್ ಅವರು.
ಚೆನ್ನಾಗಿರ್ತಿರ್ಲಿಲ್ಲ ಅಂತಂದರೆ?
ಚೆನ್ನಾಗಿರುತ್ತೆ, ತಿಂತಿದ್ದಿಲ್ಲ ಹಂಗೆ ಅವರು.
ಹಾಂ. ಅವ್ರು ತರಕಾರಿ ತಿನ್ನಲ್ವಲ್ಲ?
ಒಳ್ಳೇದು ಅಂದಿದ್ದೆಲ್ಲನೂ.
ಅಯ್ಯೋ, ಅವ್ರು ತರಕಾರಿ ತಿಂತಿರ್ಲಿಲ್ಲಲ್ಲ. ಮದುವೆ ಆದ್ಮೇಲಿಂದ ಒಂದೊಂದಾಗಿ ಅಭ್ಯಾಸ ಆಗಿದ್ದು.
ಹ್ಞೂ ಹ್ಞೂ
ಯಾಕೆ ಅಂದರೆ ಫಸ್ಟ್ ಎಲ್ಲ.
ಅಲ್ಲ, ಅವ್ರ ಜೊತೆ ಸೇರ್ಕೊಂಡು ನನ್ನ ಬೈಯೋದು ಅಜ್ಜಿಗೆ ಅಂದ್ರೆ ನಾನು ನನ್ನ
ಹ್ಞೂ, ಅದೇನೋ ಕೇಕ್ ತಂದಿದ್ಯಾ? ಸಾಕಲ್ವಾ ನೀವು?
ಸಾಕು, ಜಾಸ್ತಿ ಆಯ್ತದೆ.
ಸಾಕನ್ಸುತ್ತೆ.
ಅದೇ ತುಂಬ ಹಾಕಿದ್ರು ಚೆನ್ನಾಗಿರಲ್ಲ.
ಗೈಸ್, ಇದು ನಾನು ಆಮೇಲೆ ಮತ್ತೆ ಸರ್ಚ್ ಮಾಡಿ ನೋಡಿದೆ, ಬರೀ ಇದು ಕಿಡ್ನಿ ಸ್ಟೋನ್ಗೆ ಮಾತ್ರ ಅಲ್ಲ, ಹಾರ್ಟ್ ಡಿಸೀಸಸ್ನ ಆಗಲಿ, ಹಾಗೆ ಇದರಲ್ಲಿ ಫೈಬರ್ ಮತ್ತು ಪೊಟ್ಯಾಷಿಯಮ್ ಎಲ್ಲ ರಿಚ್ ಆಗಿ ಇರೋದ್ರಿಂದ ಹಾರ್ಟ್ ಡಿಸೀಸಸ್ ಜೊತೆಗೆ ಡಯಾಬಿಟಿಕ್ಸ್ನ ಕೂಡ ಕಂಟ್ರೋಲಲ್ಲಿ ಇಡುತ್ತೆ ಮತ್ತು ನಮಗೆ ಕೊಲೆಸ್ಟ್ರಾಲ್ನು ಕೂಡ ಅವಾಯ್ಡ್ ಮಾಡುತ್ತೆ.
ಬ್ಯಾಡ್ ಕೊಲೆಸ್ಟ್ರಾಲ್.
So it is good to health. ನೀವು ಕೂಡ ನಿಮ್ಮ ಮನೇಲಿ ಇದನ್ನು ಉಪಯೋಗಿಸಿ ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ. ನಾನು ಇದಕ್ಕೆ ಜಸ್ಟ್ ನಾವೇನು ಮಾಡಿದ್ವಿ ಅಂತ ಹೇಳಿದ್ರೆ, ಎಲ್ಲ ಲೇಜಿ ಸಾಂಬಾರ್ ಅಂತಲೇ ಹೇಳ್ಬೋದು. ಇದು ಪ್ರಿಪ್ರೇಷನ್ ಮೆಥಡ್ ನಾವು ಮಾಡಿದ್ದಿಲ್ಲಿ. ಎಲ್ಲ ಬೇಳೆ ಜೊತೆಗೆ ಎಲ್ಲ ತರಕಾರಿನೂ ಹಾಕಿ ಅದಕ್ಕೆ ಸಾಂಬಾರು ಪುಡಿ ಮತ್ತು ಖಾರದ ಪುಡಿನ ಹಾಕಿ ಮಿಕ್ಸ್ ಮಾಡಿ ಒಂಚೂರು ನೀರು ಹಾಕ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಕುಕ್ಕರಲ್ಲಿ ಒಂದೆರಡು ವಿಷಲ್ ತೆಗೆದುಬಿಟ್ಟು ಆಮೇಲೆ ಅದಕ್ಕೆ ಒಗ್ಗರಣೆ ಹಾಕಿ ಹುಳಿ ಹಿಂಡಿದ್ರೆ ಮುಗ್ದೇ ಹೋಯ್ತು, ಸಾಂಬಾರು ರೆಡಿ ಆಗತ್ತೆ. ಊಟಕ್ಕೆ ಇರಲಿ ಜೊತೆಗೆ ಅಂತ ಹೇಳ್ಬಿಟ್ಟು ನಾವು ಬೋಂಡ ಕೂಡ ಮಾಡಿದ್ವಿ. ಕ್ರಿಸ್ಪಿಯಾಗಿ ಬಂದಿತ್ತು, ಸಖತ್ತಾಗಿತ್ತು. ಇದು ನಮ್ಮನೆ ಹಸುದೇನೆ ಹಾಲು, ಊರಿಂದ ತಗೊಂಡು ಬಂದಿದ್ದು. ನನ್ನ ಲಾಸ್ಟ್ ವ್ಲಾಗ್ ಹಳ್ಳಿ ನನ್ನ ವಿಲೇಜ್ ಲೈಫ್ದು ಒಂದು ವ್ಲಾಗ್ ಮಾಡಿದ್ದೆ, ಅದನ್ನು ನೋಡಿದ್ರೆ ಗೊತ್ತಿರುತ್ತೆ ನಮ್ಮ ಹಸುಗಳನ್ನ ನೀವು ಅದ್ರಲ್ಲಿ ನೋಡ್ಬೋದು. ಅದೇ ಹಸುದು ಇದು ಹಾಲು. ಆ್ಯಂಡ್ ಟೊಮೆಟೊ ಕಾಯಿ ಇದೆಲ್ಲನೂ ನಮ್ಮ ಮನೇಲೇ ಬೆಳೆದಿರೋದು. ಜೊತೆಗೆ ಇದು ಪಪ್ಪಾಯ ಕೂಡ ಮನೇಲೇ ಬೆಳೆದಿದ್ದು. ನಾವು ಅಕ್ಕಿನೂ ಕೂಡ ಬೆಳಿತೀವಿ. ಜೊತೆಗೆ ಇದು ಹಲ್ಜೋಳ ಅಂತ ಹೇಳ್ತೀವಿಲ್ಲ, ಮೆಕ್ಕೆಜೋಳ ಅಂತ ಹೇಳ್ತೀವಲ್ಲ, ಇದನ್ನು ಕೂಡ ನಮ್ಮ ಹೊಲದಲ್ಲೇ ಬೆಳೆದಿದ್ದು. ಗೈಸ್, ಇದ್ರ ಬಗ್ಗೆನೂ ನಾನು ಹೇಳ್ತೀನಿ. ಆ್ಯಕ್ಚುಲಿ ಇದು ಕ್ಯಾನ್ಸರ್ಗೆ ತುಂಬಾ ಒಳ್ಳೆಯದು ಈ ಹಲ್ಜೋಳ ಅಂತ ಏನೇ ಹೇಳ್ತೀವಿ ಇದು. ಏಕೆ ಅಂತಂದರೆ ಕೆಲವೊಂದ್ಸಲ ಡಾಕ್ಟರ್ಸು ಆಪ್ರೇಷನ್ ಮಾಡಬೇಕು ಕ್ಯಾನ್ಸರ್ದು ಅಂತ ಏನಾದ್ರು ಇದ್ದಾಗ ಫಸ್ಟ್ ಅವರು ರೆಕಮೆಂಡ್ ಮಾಡ್ತಾರೆ ಇದನ್ನ ಒಂದು ಅಟ್ಲೀಸ್ಟ್ ಒಂದೇ ಒಂದು ತೆನೆ ಆದರೂ ತಿನ್ಕೊಂಡು ಬನ್ನಿ ಅಂತ ಹೇಳ್ಬಿಟ್ಟು. ಮನೆಯಲ್ಲೇ ಬೆಳೆಯೋ ಎಷ್ಟೊಂದು ತರಕಾರಿಗಳಲ್ಲಿ ಎಷ್ಟು ಹೆಲ್ತ್ ಬೆನಿಫಿಟ್ಸ್ ಇರುತ್ತೆ. ನಾವು ಔಟ್ಸೈಡ್ ಫುಡ್ ತಿನ್ಬಿಟ್ಟು ಎಷ್ಟೋ ಹೆಲ್ತ್ನ ಹಾಳು ಮಾಡ್ಕೊಳ್ತೀವಿ ಅಂತ ಅನ್ಸುತ್ತೆ. ಇದು ಊರಿಂದ ತಗೊಂಡು ಬಂದಿರೋದು, ಎಲ್ಲ ಫ್ರೆಶ್ ಆಗಿ ಇನ್ನು ಎಳೆಯದಾಗಿದೆ, ನೋಡಿದ್ರೇನೆ ಖುಷಿ ಆಗತ್ತೆ.
ಅದೇ
ನಾವು ಬೆಂಗಳೂರಿಗೆ ಬಂತಂತಂದ್ರೆ ಎಲ್ಲಾರು ಆಚೆನೆ ತಗೊಳ್ಬೇಕು, ಅದಕ್ಕೆ ಎಷ್ಟು ಪೆಸ್ಟಿಸೈಡ್ಸ್ ಹಾಕಿರ್ತಾರೋ ಏನೇನು ಹಾಕಿರ್ತಾರೋ ಗೊತ್ತಿಲ್ಲ. ಬಟ್ ಮನೆ ಬೆಳ್ದಿರೋದನ್ನ ತಿನ್ನೋದು ಅಂದ್ರೇ ತುಂಬಾನೇ ಖುಷಿ ಅನ್ಸುತ್ತೆ ನನಗೆ. ಈಗ ಎಲ್ಲ ಊಟಕ್ಕೆ ಕೂತಿದ್ದೀವಿ, ಊಟ ಅಡುಗೆ ಎಲ್ಲ ರೆಡಿ ಆಯ್ತು.
ಹಂಗೆ ತಟ್ಟದು ನೀನು ಹೇಳು.
ಅದು ಮುದ್ದೆ ಅದು ಇದು ಮಾಡೋದು ಬರುತ್ತಲ್ಲ ಮರದ್ದು, ಅದು ತಕೊಂಡು
ನಾನು ಬಡಿತೀನಿ.
ಅವಳಿಗೆ ಬರಲ್ಲ ಮುದ್ದೆದ್ರಲ್ಲಿ ಮಾಡಕ್, ಅವಳಿಗೆ ಬರಲ್ಲ. ಅದಕ್ಕೆ ಅವಳು ಕೈಯಲ್ಲೇ ತಟ್ಟುತ್ತಾಳೆ ಮುದ್ದೆಗೆ, ರೌಂಡ್ ಆಗು ರೌಂಡ್ ಆಗು ಅಂತ.
ಇವತ್ತು ಬಡಿಯೋದು ನಾನು.
ಅಲ್ಲದಿಯಲ್ಲ ಚಿನ್ನು, ಸಾರಿ ಹೇಳು, ಸಾರಿ
ಏನು ಏನಪ್ಪ?
ಸಾರಿ ಅದು.
ಅಯ್ಯೋ,
ಹೇಳು, ನೀಟಾಗಿ ಹೇಳು ಸಾರಿ.
ಅಕ್ಕ ಅಕ್ಕ ಹೋಗಾಯ್ತು.
ಅಕ್ಕ
ಚಿನ್ನ, ನೀಟಾಗಿ ಸಾರಿ ಹೇಳು.
ಅಕ್ಕ ಹೋಗಾಯ್ತು.
ಏಯ್ ಬಂಗಾರಿ, ತಳ್ದೆ ಅಲ್ಲ ನೀನು,
ಅಕ್ಕ ಒಳಗಿದ್ದಾಳೆ.
ಹೋದ್ಲ ಅಂತ. ಹ್ಞೂ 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 ಹ್ಞೂ
ತಳ್ದೆಲ್ಲ, ಸಾರಿ ಹೇಳು ಈಗ.
ನಮ್ಮಮ್ಮ ಅಕ್ಕ ಬೇಕು.
ಹ್ಞೂ ಹ್ಞೂ.
ಅವನೇ ಇಟ್ಕೊಂತಾನೆ.
ಅದೇನು ಅಂತಲೇ ಗೊತ್ತಿಲ್ಲ ಅವನಿಗೆ.
ಚಿನ್ನ, ಏನದು? ಏನದು?
ಬಾಯಿಲಿ.
ಮೇಜ್ ಹೇಳು, ಮೇಜ್.
ನಾನು ತಿಂಡಿ.
ಮೀಲ್ಸ.
ಮೇಜ್.
ಮೇಜು.
ನಾನೇನು ಹೇಳ್ದೆ?
ಮೀಲ್ಸ್.
ನಾನು ಯಾವಾಗ ಮೀಲ್ಸ್ ಅಂದೆ?
ಏನ್ ಹೇಳ್ದೆ ಮತ್ತು?
ಮೇಜ್.
ಬಿಚ್ಚಕ್ಕಾಗಲ್ಲ.
ಇನ್ಯಾರಿಗೂ ಕೊಡಲ್ಲ ಪಾವು.
ನಮ್ಗೆಲ್ಲ.
ಯಾರು ತಂದಿದ್ದು ಮಗ್ನೆ ಅದು? ಚಿನ್ನ, ಯಾರು ತಂದಿದ್ದದು?
ಪಾವಂತೆ.
ಯಾರು ತಂದಿದ್ದದು?
ಹೋಗ್ಲಿ ಅಪ್ಪ, ಬೀಳ್ಸಿಲ್ಲ ಅದನ್ನ.
ಹಾಂ, ತಾತನಾ? ಅಜ್ಜಿ ತಾನೇ ತಂದ್ಕೊಟ್ಟಿರೋದು ನಿಂಗೆ? ಯಾವ ಅಜ್ಜಿ ತಂದ್ಕೊಟ್ಟಿದ್ದು?
ಏನು ಏನಪ್ಪ, ಏನು ಬಿಚ್ಚಬೇಕಾ? ನಂಗೆ ಬಿಚ್ಚಕ್ ಆಗಲ್ಲ.
ನಂಗೂ ಬರಲ್ಲ ಕಂದ, ನಂಗೂ ಬರಲ್ಲ ಬಿಚ್ಚಕ್ಕೆ.
ಈಗ ಯಾರು ಬಿಚ್ಕೊಡ್ತಾರೆ? ಏನು ಅದರಲ್ಲೇ ಒಡೆಯ ಯಾರು ಬಿಚ್ಚಲ್ಲ ಅಂದ್ರೆ ಅದು ತುದಿ ಹುಳ ಹತ್ರನೇ ಕಾಣ್ತೈತೆ ಅದು.
ಅಂತ ಗೊತ್ತಿಲ್ಲ.
ಅಕ್ಕ, ನಂಗ್ ಕೊಡು ದುಡ್ಡು, ನಂದು ಕೊಡ. ನೋಡು, ಹೇಳ್ತೀಯಲ್ಲ ಹೆಂಗಿದಾನೆ ಅಂದ್ರೆ ನನ್ನ ಹತ್ರ. ಓ ಸಾನ, ಏನಾಯ್ತು? ಕೈ ಒರೆಸ್ಕೋತಾನಲ್ಲ.
ಅಯ್ಯೋ, ಕಚ್ಕತಾನೆ.
ದುಡ್ಡೇ ಬೇಡ ಅಂತ. ಕೈ ಕೈ ಜೋಪಾನ ಕಣವ ಕೈ.
ದುಡ್ಡು ಬೇಕು, ದುಡ್ಡು ಬೇಕು.
ಈಗ ಅತ್ತೆ ಮಾವ ಊರಿಗೆ ಅಂತ ಹೇಳ್ಬಿಟ್ಟು ಹೊರಟಿದ್ರು. ಸೊ ಅವರನ್ನ ಡ್ರಾಪ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ನಾವು ಹೋಗ್ತಾ ಇದ್ದೀವಿ ಈಗ.
ಚಿನ್ನ, ಟಾಟಾ ಟಾಟಾ.
ಅವ್ರನ್ನ ಬಸ್ ಸ್ಟ್ಯಾಂಡ್ಗೆ ಡ್ರಾಪ್ ಮಾಡಿಬಿಟ್ಟು ನಾವು ವಾಪಸ್ ಮನೆಗೆ ಬಂದ್ವಿ. ಇವನ್ ತರಲೆ ಅಂತೂ ಸಿಕ್ಕಾಪಟ್ಟೆ ತರಲೆ ಮಾಡ್ತಾನೆ. ಎಲ್ಲರೂ ಮನೆ ಮಕ್ಳು ಹಾಗೆ ಅಂತ ಅನ್ಸುತ್ತೆ. ಈ ಕ್ಯೂಟ್ನೆಸ್ಸೇ ಚಂದ ನಮಗೆ ನೋಡೋದಕ್ಕೆ. ದೊಡ್ಡವರಾದ್ಮೇಲೆ ಇವ್ರು ಕೆಲಸ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಈಗಂತೂ ಎಲ್ಲ ಕೆಲಸನೂ ಮಾಡಬೇಕು ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದಾನೆ. ಇವ್ನು ಇವಾಗ ಬಟ್ಟೆ ವಾಶ್ಗೆ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲನೂ ಅವ್ನ ಬಟ್ಟೆನ ತೊಗೊಂಡೋಗಿ ತೊಗೊಂಡೋಗಿ ಹಾಕ್ತಾ ಇದ್ದಾನೆ ವಾಷಿಂಗ್ ಮಷಿನ್ಗೆ.
ಮಾಡಲ್ಲ. ನೀನು ಯಾಕೆ ಕೆಲಸ ಮಾಡಕ್ ಹೋಗ್ತೀಯ ಮಗ್ನೆ?
ಅದು ಬೇಡ, ಅದು ಬೇಡ ಅಪ್ಪಾಜಿ, ಅದು ಬೇಡ.
ಸುಮ್ಮನಿದ್ರೆ. ಚಿನ್ನ, ಅದು ಬೇಡ ತೆಗಿ, ಅದು ಬೇಡ, ನಿಂದು ಮಾತ್ರ ಹಾಕು. ಅದು ಬೇಡ ತೆಗಿ ಆಚೆ. ಯಾವುದು ಬಿಡಲ್ಲ.
ಹಾಕು, ಗುಡ್ ಬೈ ಹಾಕು. ನೀರು ತುಂಬ್ತೇನೆ.
ಇಲ್ಲದೆ ಇರುವಾಗ ಏನಾರ ಕೆಲಸ ಮಾಡೋಕೋದು ಏನು ಮಾಡ್ತೀಯ? ನಾನು ಅವರು ನೋಡದೆ ಇರುವಾಗ.
ಏನು ಆನ ಕಟ್ ಮಾಡ್ತೀನಿ.
ಆಯ್ತಾ ಹಾಕಿತ್ತು? ಕೈ ಎತ್ತು, ಕೈ ಎತ್ತು, ಸಾಕು. ನಾನು ಹಾಕ್ತೀನಿ ಬಿಡು ಇನ್ನು. ಕೈ ಎತ್ತು ನೀನು, ನಾನು ಹಾಕ್ತೀನಿ ಬಾ. ಮಿಕ್ಕಿದ್ದು ಮಿಕ್ಕಿದ್ದು ನಾನು ಹಾಕ್ತೀನಿ ಬಾ. ಏನಮ್ಮ?
ಗೈಸ್, ಈ ವಿಡಿಯೋದಲ್ಲಿ ನಾನು ನಂಗೆ ಗೊತ್ತಿದ್ದಷ್ಟು, ನಂಗೆ ಆದಷ್ಟು ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ. ನಿಮಗೂ ಏನಾದರೂ ಗೊತ್ತಿತ್ತು ಎಕ್ಸ್ಟ್ರಾ ಮಾಹಿತಿಗಳು ಅಂತ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನನಗೂ ಕೂಡ ತಿಳ್ಕೊಂಡಂಗೆ ಆಗುತ್ತೆ, ಹಾಗೆ ಎಷ್ಟೊಂದು ಜನ ವ್ಯೂವರ್ಸ್ಗೂ ಕೂಡ ತಿಳಿಸ್ದಂಗೆ ಆಗತ್ತೆ. ಸೊ ಅದಕ್ಕೋಸ್ಕರ ಈ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿರತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮತ್ತೆ ಸಿಕ್ಕೊಡಿ.
ಇನ್ನೊಂದು ಬ್ಯೂಟಿಫುಲ್ ಆ್ಯಂಡ್ ಇನ್ಫಾರ್ಮೇಟಿವ್ ವ್ಲಾಗ್ ಜೊತೆಗೆ ಅಲ್ಲಿವರೆಗೂ ಟಾಟಾ, ಬಾಯ್, ಟೇಕ್ ಕೇರ್.